ಹಲೋ ಗಾಯ್ಸ್, ಮಲ್ಬಾರ್ ವ್ಲಾಗಿಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಪುಲಾವ್ ರೆಸಿಪಿ, ಒಂದು ಡಿಫ್ರೆಂಟ್ ಸ್ಟೈಲಲ್ಲಿರೋ ಒಂದು ಪುಲಾವ್ ರೆಸಿಪಿ. ಎಲ್ಲರಿಗೂ ಇಷ್ಟ ಆಗುತ್ತೆ, ಒಮ್ಮೆಲೆ ಮಾಡಿ ನೋಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಈಸಿ ರೆಸಿಪಿ ಇದೆ. ಹಾಗೆ ಇಂಗ್ರೀಡಿಯೆಂಟ್ಸ್ ನೋಡೋಣ ಬನ್ನಿ. ಎರಡು ಈರುಳ್ಳಿ, ಎರಡು ಟೊಮೆಟೊ, ಒಂದು ಕಪ್ಪಷ್ಟು ಪುದೀನ, ಒಂದು ಕಪ್ಪಷ್ಟು ಕೊತ್ತಂಬರಿ, ನಾಲ್ಕರಿಂದ ಐದು ಹಸಿಮೆಣಸು. ಪುದೀನ, ಕೊತ್ತಂಬರಿ, ಹಸಿಮೆಣಸು ಪೇಸ್ಟ್ ಮಾಡೋಕ್ಕಿರೋದು. ಕೊತ್ ಈರುಳ್ಳಿ ಈರುಳ್ಳಿ ಮತ್ತು ಟೊಮೆಟೊ ನೀವು ಮಸಾಲೆಗಿರೋದು. ಇದು ಚೆನ್ನಾಗಿ ಚಾಪ್ ಮಾಡಿ ಗರಂ ಮಸಾಲೆ, ಚಕ್ಕೆ, ಲವಂಗ, ಏಲಕ್ಕಿ, ಜಾಯಿಕಾಯಿ ಹೂವು, ನಕ್ಷತ್ರ ಹೂವು, ಬಿರಿಯಾನಿ ಎಲೆ ಮತ್ತು ಕಾಳುಮೆಣಸು. ವೆಜಿಟೇಬಲ್ಸ್ ಬಂದುಬಿಟ್ಟು ನೀವು ಯಾವ್ದು ಬೇಕೋ ತೊಗೋಬೋದು. ಆದರೆ ಪಲಾವಿಗೆ ನವಿಲು ಕೋಸು ಹಾಕಿದ್ರೆ ಸೂಪರ್ ಟೇಸ್ಟಿಗಿರುತ್ತೆ. ಸೊ ನಾವು ಇಷ್ಟು ಡಿಫ್ರೆಂಟ್ ಟೈಪಲ್ಲಿರೋ ಒಂದು ವೆಜಿಟೇಬಲ್ ತೊಗೊಂಡಿದ್ವಿ. ಹಾಗೆ ಗರಂ ಮಸಾಲೆ, ಕಸ್ತೂರಿ ಮೇಥಿ, ಅರಿಶಿನ ಪುಡಿ, ಧನಿಯಾ ಪುಡಿ, ಹಾಗೆ ಪಲಾವ್ ಮಸಾಲ. ಇದಿಷ್ಟು ಮಸಾಲ ಬಂದ್ಬಿಟ್ಟು ಇದು ಹೇಗೆ ಮಾಡೋದು ನೋಡೋಣ ಬನ್ನಿ. ಒಂದು ಕುಕ್ಕರಿಗೆ ಫೋರ್ ಟು ಫೈವ್ ಟೇಬಲ್ ಸ್ಪೂನಷ್ಟು ಸನ್ಫ್ಲವರ್ನ ಹಾಕ್ಕೊಳ್ಳಿ. ಆ ನಂತರ ನಾನು ಸ್ಪೈಸಸ್ ಹೇಳಿದ್ನಲ್ಲ, ಚಕ್ಕೆ, ಲವಂಗ, ಅದನ್ನ ಹಾಕ್ಕೋಬೇಕು ಎಣ್ಣೆಗೀಗ. ಎಣ್ಣೆಗೆ ಹಾಕಿದ ನಂತರ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಅಂದರೆ ಸ್ಪೈಸಸ್ನ. ಅದಾಗಿದ್ದೇ ಈರುಳ್ಳಿ, ಒಂದು ಎರಡು ಈರುಳ್ಳಿ ಹೇಳಿದ್ನಲ್ಲ, ಆ ಈರುಳ್ಳಿಯನ್ನು ಹಾಕ್ಕೋಬೇಕು. ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ತನಕ ಚೆನ್ನಾಗಿ ಮಿಕ್ಸ್ ಆಗಬೇಕದು. ಸೊ ಒಂದು ಡಿಫ್ರೆಂಟ್ ಆಗಿರೋ ಒಂದು ಪಲಾವ್ ಇದು. ನೋಡಿ ನೋಡಿ ಇಷ್ಟ ಆದರೆ ನೀವು ಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈಗ ನೋಡಿ ಗೋಲ್ಡನ್ ಕಲರ್ ಬಂದಿದೆ. ಟೊಮೆಟೊವನ್ನು ಹಾಕ್ಕೋಬೇಕು. ಟೊಮೆಟೊ ಚೆನ್ನಾಗಿ ಫ್ರೈ ಆಗ್ತಾ ಇರುವಾಗೆ ನೀವು ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಆಯಿತು. ನಿಮಗೆ ಎಷ್ಟು ಟೇಸ್ಟಿಗೆ ಅಂದರೆ ತರಕಾರಿಗೆಲ್ಲ ಉಪ್ಪು ಹಿಡಿಬೇಕಲ್ಲ, ಸೊ ನೀವು ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕನ್ನ ಅದು ಹಾಕಿದ್ರೆ ಸಾಕು. ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಮಸಾಲೆಗೆಲ್ಲ ಹಿಡಿಬೇಕಲ್ವ, ಸೊ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದೂವರೆ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ಳಿ. ಈಗ ನೋಡಿ, ಒಂದೂವರೆ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಂದ ಒಂದು ವಾಸನೆ ಹೋಗಬೇಕಲ್ವ, ಸೊ ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ನಾನು ಹೇಳಿದ್ನಲ್ಲ ಕೊತ್ತಂಬರಿ, ಪುದೀನ ಮತ್ತು ಹಸಿಮೆಣಸಿನ್ಕಾಯಿ ಅದನ್ನ ನೀರು ಹಾಕಿ ಸ್ವಲ್ಪ ಪೇಸ್ಟ್ ಮಾಡ್ಕೋಬೇಕು ಅಂತ ಹೇಳಿದ್ನಲ್ಲ, ಅದನ್ನ ಪೇಸ್ಟ್ ಮಾಡಿದ್ದು ಈಗ ಈಗ ಮಸಾಲೆಗೆ ಹಾಕಿದ್ರೆ ಆಯಿತು. ಇದನ್ನ ಹಾಕಿ ನೀವು ಅದು ನೀರು ಇದೆಯಲ್ಲ, ಇದು ಮಿಕ್ಸಿಯಲ್ಲಿ ನೀರು ಇರುತ್ತೆ ಸ್ವಲ್ಪ ಬಾಕಿ ಇರುತ್ತಲ್ಲ ಮಸಾಲೆ, ಅದು ಹೇಳ್ತೀನಿ ಆಗ ಹಾಕಿದ್ರೆ ಸಾಕು. ಈಗ ನೀರು ಹಾಕಬೇಡಿ, ಈಗ ನೀರು ಹಾಕಿದ್ರೆ ಜಾಸ್ತಿ ಆಗಿಬಿಡುತ್ತೆ ಒಂದೇ ಸತಿ ನೀರು. ಸೊ ಈಗ ಹಾಕೋದು ಬೇಡ. ಈಗ ಅದು ಮಸಾಲೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಗ್ರೀನ್ ಮಸಾಲೆ ಹಾಕಿದ್ವಲ್ಲ, ಆ ಮಸಾಲೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ಸ್ಪೈಸಸ್ ಹೇಳಿದ್ನಲ್ಲ, ಗರಂ ಮಸಾಲೆ, ಕಸ್ತೂರಿ ಮೇಥಿ, ಅದನ್ನ ಹಾಕೋಬೇಕೀಗ. ಅದನ್ನ ಹಾಕ್ಕೊಂಡು ಚೆನ್ನಾಗಿ ಮಸಾಲದಲ್ಲಿ ಫ್ರೈ ಮಾಡಿಕೊಂಡು ನೋಡಿ, ಈಗ ಮಸಾಲದಲ್ಲಿ ಫ್ರೈ ಮಾಡ್ಕೊಂಡ ನಂತರ ಈಗ ನೀರು ಹಾಕಬೇಕು ಗೈಸ್. ನೋಡಿ, ಈಗ ಮಸಾಲೆ ಸ್ವಲ್ಪ ಗಟ್ಟಿ ಆಗುತ್ತೆ, ಸ್ಪೈಸಸ್ ಹಾಕಿರ್ತೀವಲ್ಲ, ಸೊ ಆಗ ಮಸಾಲೆ ಸ್ವಲ್ಪ ಗಟ್ಟಿ ಆಗುತ್ತೆ. ಆಗ ನೀವು ನಾನು ಕುಕ್ ಮಿಕ್ಸಿಯಲ್ಲಿರೋ ನೀರು ಹೇಳಿದ್ನಲ್ಲ, ಆ ನೀರನ್ನು ಸ್ವಲ್ಪ ನೀರು ಹಾಕಿ ಹೀಗೆ ಇದು ಮಾಡಿ, ಇಷ್ಟೇ ಸ್ವಲ್ಪ ನೀರನ್ನು ಹಾಕಿ ಹಿಂಗೆ ಮಾಡಿ ಹಾಕಿದ್ರೆ ಆಯ್ತು. ಈಗ ಮಸಾಲೆ ಸ್ವಲ್ಪ ನೀರಾಗಿಬಿಡುತ್ತೆ. ಆಗ ನೋಡಿ, ಒಂದು ಡಿಫ್ರೆಂಟ್ ಸ್ಟೈಲಲ್ಲಿರೋ ಒಂದು ರೆಸಿಪಿ ಅಲ್ವಾ, ಮಸಾಲೆ ಎಲ್ಲ ನೋಡಿದ್ರೆ ಗೊತ್ತಾಗುತ್ತಲ್ವ. ಈಗ ತರಕಾರಿ ಹಾಕಿ ತರಕಾರಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಈಗ ನೋಡಿ, ಚೆನ್ನಾಗಿ ತರಕಾರಿ ಮಿಕ್ಸ್ ಮಾಡಿದ ನಂತರ ನೀವು ಎಷ್ಟು ಅನ್ನ ತೊಗೊ ಅಕ್ಕಿ ತೊಗೊಳ್ತೀರಾ, ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಅಕ್ಕಿ ತೊಗೊಳ್ತೀರಾ ನಿಮ್ಮ ಡಿಪೆಂಡು. ನಾವು ಒಂದು ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ವಿ, ಹಾಗೆ ಎರಡು ಕಪ್ಪಷ್ಟು ನೀರು, ಒಂದು ಕಪ್ಪಿಗೆ ಎರಡು ಕಪ್ಪಷ್ಟು ನೀರು ತೊಗೊಂಡಿದ್ದೀವಿ. ಈಗ ಪಲಾವ್ ಅಂತ ಹೇಳಿದ್ನಲ್ಲ, ಅದನ್ನ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಿ ಈಗ ಎರಡು ಕಪ್ಪಷ್ಟು ನೀರನ್ನು ಹಾಕ್ಕೋಬೇಕೀಗ ಪಲಾವಿಗೆ, ಈ ತರಕಾರಿಗೆ. ನೋಡಿ, ಎರಡು ಕಪ್ಪಷ್ಟು ನೀರು. ನೀರನ್ನು ಹಾಕಿದ ನಂತರ ಅದು ತರಕಾರಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರನ್ನು ಹಾಕಿ ಚರ್ ತರಕಾರಿನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನೀರು ಕುದಿಯೋಕೆ ಹಿಡಿಯತ್ತಲ್ವ ಗೈಸ್. ಸ್ವಲ್ಪ ಹೊತ್ತು ನಂತರ ನೀರು ಕುದಿಯುವಾಗ ಈಗ ಅಕ್ಕಿಯನ್ನು ಹಾಕಿದ್ರೆ ಆಯಿತು. ಕೈ ಬರ್ತಿದೆ, ನೀವು ನೋಡ್ತಾ ಇರಬೇಕು ಯಾಕೆ ಇದು ಕೈ ಬಂದಿದೆ ಅಂತ. ಒಂದು ಕೈಯಲ್ಲಿಟ್ಟು ವೀಡಿಯೋ ಮಾಡುವಾಗ ತುಂಬ ಕಷ್ಟ ಆಗುತ್ತೆ. ಸೊ ಅದಕ್ಕಾಗಿ ಟ್ರೈಪಾಡ್ ತೊಗೋಬೇಕು ಗೈಸ್, ಟ್ರೈಪಾಡ್ ಹಾಕಬೇಕು, ಟ್ರೈಪಾಡ್ ಇಟ್ಟು. ಸೊ ಈಗ ಅಡ್ಜಸ್ಟ್ ಮಾಡ್ಕೊಳ್ಳಿ, ಕೈ ಬಂದಿದೆ ಸ್ವಲ್ಪ. ಹಾಗೆ ಅಕ್ಕಿಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಈಗ ಅಕ್ಕಿಯನ್ನು ಸ್ವಲ್ಪ ಹೊತ್ತು ಅದನ್ನು ಕುದಿಬೇಕಲ್ವ. ಸೊ ಅಕ್ಕಿ ಸ್ವಲ್ಪ ಕುದಿಯುವಾಗ ಕುದಿಯೋದಂಗೆ ಕಾಯ್ಬೇಕು ನೋಡಿ. ಈಗ ಸ್ವಲ್ಪ ಕುದೀತಿದೆಯಲ್ವ, ಈಗ ಕುದಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ ವಿಸಿಲ್ ಹಾಕಬೇಕು. ಎರಡು ವಿಸಿಲ್ ಬಂದಿದ ನಂತರ ಈಗ ನೋಡಿ, ವಿಸಿಲಿಗೆ ಮುಚ್ಚಿಟ್ಟ ನಂತರ ಈಗ ನಾನು ವಿಸಿಲ್ ತೆಗೆದು ಮಾಡ್ತಾಯಿದ್ದೀನಿ. ಈಗ ವಿಸಿಲ್ ಆಯಿತು, ಎರಡು ವಿಸಿಲ್ ಆಗಿದ್ದೆ. ತೆಗೆದ್ರೆ ನೋಡಿ ಗೈಸ್, ಹೇಗೆ ತರಕಾರಿ ಎಲ್ಲ ಮೇಲೆ ವಾಸನೆ ಬರ್ತಿಲ್ವ ಗೈಸ್ ಮೊಬೈಲಿಗೆ. ಸೂಪರ್ ಟೇಸ್ಟಿಯಾಗಿರುತ್ತೆ, ಡಿಫ್ರೆಂಟಾಗಿದೆ. ಒಮ್ಮೆಲೆ ಮಾಡಿ ನೋಡಿ, ಎಲ್ಲರಿಗೂ ಇಷ್ಟ ಆಗಿ. ಹಾಗೆ ಯಾರಾದರೂ ಮೊದಲ ಟೈಮ್ ನೋಡಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ ಗೈಸ್.